ನನಗೆ ಬಾಯಿಗೆ ಬಂದಂಗೆ ಮಾತಾಡ್ತಾನೆ ರೀ ತಮ್ಮ ಅವನು. ಹ್ಞೂ, ಇನ್ನೆಂಥ ಓಟು ಬಿಟ್ಟಾನಿರ್ಬೋದು. ಹಾಂ, ನನಗೇನು ಏನು ಮರ್ಯಾದೆ ಕೊಡ್ದಂಗೆ ಮಾತಾಡ್ತಾ ಇದ್ದಾನೆ. ಇಷ್ಟು ದಿನ ಎದ್ರಿಕೇನು ತತ್ತಿ ಇಕ್ಕಾನು, ನನಗೆ ತಿರ್ಗಿ ಬಿದ್ದವನು ಇವತ್ತು.
ಹೌದೇನು, ತಿರುಗಿ ಬಿದ್ದವನೆ? ಏನು ಮಾತಾಡ್ದ?
ನನ್ನ ಹೆಂಡ್ತಿ ಸುದ್ದಿ ಏನಾನ ಬಂದಿದೆಯಂದ್ರೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ಲೋಪರ್ ನನ್ನ ಮಗನೇ ಅಂತ ನನ್ನ ಮಗನೇ ಅಂತ ಮಾತಾಡ್ತಾನೆ. ಹ್ಞೂ, ಮಾಡ್ತೀನಿ ತಾಡಿ. ಸವಿತಮ್ಮ ಫೋನ್ ಮಾಡಿದ್ದೀನಿ, ಬತ್ತೈತಿ. ಹ್ಞೂ, ಸವಿತಮ್ಮ ಬರಲಿ, ಸವಿತಮ್ಮ ಬಂದಮೇಲೆ ಆಯ್ತಾ ನನ್ನ ಮಗುಗೆ. ಹ್ಞೂ.
ಮಾತಾಡ್ಲಿ ಬಿಡು. ಅಲ್ಲ, ಇವಳು ನಿನ್ನ ಸೊಸೆ ರತ್ನಿ ಅವಳ ತಾಗೆ ಮಾತಾಡ್ತಿದ್ಲು. ಅದಕ್ಕೆ ಏನಾನ ಹೇಳ್ತಿದ್ರಪ್ಪ. ನಿನ್ನ ಮಗನು ನಿನ್ನ ಸೊಸೆ ಇಬ್ರು ಮಾತಾಡ್ತಿದ್ರು.
ಯಾರು, ನಮ್ಮ ರತ್ನಿನಿ? ನಮ್ಮ ರತ್ನಿ ಮಾತಾಡ್ತಿದ್ಲೆ? ಹಾಂ, ಅವಳ ತಾಯಿ ಯಾವಾಗಮ್ಮ?
ಈಗ ಒಂದು ಸ್ವಲ್ಪ ದಿನ ಮುಂದೆ ನಾನು ಹೋದ್ನ ಕೇಳಿಸ್ಕೊಂಡೆ, ಅದಕ್ಕೆ ಹೇಳೋಣ ಅಂತ ಬಂದೆ. ಅಲ್ಲ, ಅವಳನ್ನ ಯಾಕೆ ಮಾತಾಡಿಸ್ಬೇಕು? ನೀವು ಮಾತಾಡಿಸ್ಕೊಡ್ದು. ನೀವು ನಿಮ್ಮ ಮನೆಯವ್ರು ಯಾರನ್ನು ಮಾತಾಡಿಸ್ದಂಗಿದ್ರೆ ಗೊತ್ತಾಗುತ್ತೆ. ಇವನು ನಿಮ್ಮನ್ನ ಬಾಲಗೂ ಬುದ್ಧಿ ಇಲ್ಲ, ಅವಳ ರತ್ನಿಗೂ ಬುದ್ಧಿ ಇಲ್ಲ. ಅಲ್ಲ, ಅಷ್ಟೊಂದೆಲ್ಲ ನಿಮ್ಮನ್ನ ಹೆಂಗೆ ಬೇಕು ಹಂಗೆ ಮಾತಾಡದೆ ಇರೋಳ್ನ ಅಂತ ಊಟ ಬಿಟ್ಟಿರೋಳ್ನ ಇವಳು ಯಾಕೆ ಮಾತಾಡಿಸ್ಬೇಕು ನಿಮ್ಮ ರತ್ನಿ? ಅಲ್ಲ, ಅವಳಿಗೆ ಬುದ್ಧಿ ಬೇಡವಿ.
ಇವಳಿಗೆ ಇನ್ನೊಂದೆರಡು ಎಮ್ಮೆ ಹೆಚ್ಚಾಗಿ ಮಾಡ್ತೀನಿ ತಡಿ. ಹಾಂ, ಬದುಕು ಕಮ್ಮಿ ಆಗೈತಲ್ಲ. ಏಯ್ ರತ್ನೆ, ರತ್ನೆ, ರತ್ನೆ.
ಮಾವ, ಯಾಕೆ ಮಾವ ಕರೆದ್ರ? ಬೇಡ, ಏನು ಸಣ್ಣ ಪಣ ಏನು ಅಂತಂಬ್ಳಲ್ಲ, ಅದಕ್ಕೆ ಮಾತಾಡವ್ರೆ ಬಿಡು. ಎಲ್ಲಿ ನೋಡ್ದಣ ನೀನು?
ನಾನು ನೋಡ್ದೆ ಅಲ್ಲಿ. ಹಾಂ, ಇವೆಲ್ಲ ಏಯ್, ನಿನ್ಗೆ ಬುದ್ಧಿ ಐತೆ ಅಂಬನ ಇಲ್ಲ ಅಂಬನ? ತೆಗೆದು ಕಪಾಳಕ್ಕೆ ಬಾರಿಸ್ಬಿಡ್ತೀನಿ ನೋಡು. ಏನು ನಿನ್ಗೇನು ನಿನ್ ಬುದ್ಧಿ ಇಲ್ವೇ ನಿನ್ ತಲೆಯಾಗೆ? ಹಾಂ, ಇಷ್ಟೊಂದೆಲ್ಲ ನಮ್ಮನ್ನು ಮಾತಾಡ್ತಾರಲ್ಲ ಅಂತಾರನ್ನ ಮಾತಾಡಿಸ್ತಾ ನಿಂತ್ಕೊಂಡಿದ್ದೆ. ಹಾಂ, ಆ ದೀಪನ್ ನೀನು ಯಾಕೆ ಮಾತಾಡಿಸ್ದೆ? ಅವ್ನು ನಮ್ಮ ಬಾಲೆಲ್ಗೆ ಹೋದ? ಏ ಬಾಲ.
ಅದು ಮಾವ, ನಾನೇನು ಮಾತಾಡಿಸ್ಲಿಲ್ಲ, ಆ ಹುಡುಗಿನೇ ಮಾತಾಡ್ಸಿದ್ಲು. ಚೆನ್ನಾಗಿದ್ಯೇನಕ್ಕ ಅಂತೇಳಿ ಮಾತಾಡ್ಸಿದ್ಲು. ಏನಿಲ್ಲ ಮಾವ, ನಾವಿನ್ನೇನು ಮಾತಾಡಲಿಲ್ಲ. ಏನು ಮಾತಾಡಿಲ್ಲ ಮಾವ.
ಮತ್ತೆ ಬಾಯಿ ಮಾತಾಡಿಸ್ಬಿಟ್ಟಿದ್ಯ ಅಂದ್ರೆ ನೋಡು, ತೆಗೆದು ಕಪಾಳಕ್ಕೆ ಬಾರಿಸ್ಬಿಡ್ತೀನಿ. ನೋಡಿ ಮಂಡ್ಯ, ನೀನು ಇನ್ನೂ ಎರಡು ಎಮ್ಮೆ ಹೆಚ್ಚಾಗಿ ಮಾಡ್ಬೇಕಾಗುತ್ತೆ. ಓ, ಏನು ತಿಳ್ಕೊಂಡಿದ್ಯಾ ನೀನು? ಯಾಕೆ ಮಾತಾಡಿಸ್ದೆ? ಯಾಕೆ ಮಾತಾಡಿಸ್ದೆ?
ಸರಿ ಆಯ್ತು ಮಾವ, ಈ ಪಟ್ಟಿ ಇನ್ಮೇಲಿಂದ ನಾ ಮಾತಾಡ್ಸಲ್ಲ.
ಹೇಳಿ, ಇನ್ನೂ ಎರಡು ಎಮ್ಮೆ ಹೆಚ್ಚಾಗಿ ಮಾಡ್ತೀನಿ. ಏನಲ್ಲ ಬಾಲ, ನಿನ್ನ ಹೆಂಡತಿ ಬುದ್ಧಿ ಹೇಳ್ತೀಯ ಏನ? ಏನು ನನ್ನ ತೆಗ್ದೆರಡು ಕುಟ್ಟಾನ ನಿನಗೆ? ಹಾಂ, ಏನ ನನ್ನ ಇಲ್ಲೋಡು, ನನ್ನ ಮಾತು ಮೀರ ಕುಡ್ದು ಈ ಸ್ಥಿತಿ ಹೆಂಗೆ ನಡ್ಕೊಂಡ್ ಬಂದೈತ ನಮ್ಮ ಮನೆ, ಇನ್ಮೇಲೂ ಹಿಂಗೆ ನಡಿಬೇಕು. ನನ್ನ ಮನೆ ಯಾವತ್ತೂ ಹಿಂಗೆ ಇರಬೇಕು. ನಾನು ಹಾಕಿರೋ ಗೆರೆ ಯಾರು ದಾಟ್ಕೊಡ್ದು. ನಾನು ಹೇಳಿರೋದನ್ನ ಯಾರು ನನ್ನ ಬೇಡ ಅಂದಿದ್ದು ಮಾಡ್ಕೊಡ್ದು ಮಾಡ್ಕೊಡ್ದು. ಇಲ್ಲೋಡಿಲಿ, ಹೇಳಿರ್ತೀನಿ. ಅವ್ರನ್ನೂ ಕರಿ, ಇಲ್ಲಿ ಹೇಳ್ತೀನಿ. ಗೋಪಾಲಿನೂ ಕರಿ.
ಗೋಪಾಲೇ, ಗೋಪಾಲೇ, ಏಯ್ ಬಾ, ಅಪ್ಪ ಕರಿತೈತೆ.
ಏನು ಮಾವ, ಕರೆದ್ರ?
ಹ್ಞೂನಮ್ಮ, ನಿಮ್ಮನ್ನೇ ಕರೆದಿದ್ದು. ಇಲ್ಲೋಡಿಲಿ, ಗೋಪಾಲಿ, ಬಾಲ, ರತ್ನಿ, ನಿಮ್ಮ ನಾಲ್ವರ್ಗೂ ಹೇಳ್ತಾ ಇದ್ದೀನಿ ಕೇಳ್ರಿ. ನಿನಗೂ ಹೇಳ್ತಾ ಇದ್ದೀನಿ ಪದ್ಮ, ನಿನಗೂ ಹೇಳ್ತಾ ಇದ್ದೀನಿ. ಯಾರೂ ಆ ದೀಪಿನಾಗ್ಲಿ, ಆ ಸಂತಪ್ಪನಾಗ್ಲಿ, ಆ ಕೆಂಚಮ್ಮನಾಗ್ಲಿ ಯಾರು ಮಾತಾಡಿಸ್ಕೊಡ್ದು ನೋಡಿ ಹೇಳಿರ್ತೀನಿ. ಯಾರಾದ್ರೂ ಮಾತಾಡ್ಸಿದಿರ ಅಂಬದ್ ನನಗೆ ವಿಷಯ ಗೊತ್ತಾಗಬೇಕು ಅಷ್ಟೇನೆ. ಈ ರತ್ನಿಗೆ ಮಾಡಕ್ ಗೊತ್ತಿಲ್ಲ, ಇನ್ನ ಎರಡು ಎಮ್ಮೆ ಹೆಚ್ಚಾಗಿ ಮಾಡ್ತೀನಿ ತಡಿ. ನಿನಗೆ ಇನ್ನ 6 ಗಂಟೆ ತನಕ ಹೊಡ್ಕೊಂಡು ಹೋಗಿ ಬರ್ಬೇಕು, ಇನ್ನ ಎರಡು ಎಮ್ಮೆ ಹೆಚ್ಚಾಗಿ ಹಾಲು ಕರ್ದಾಕ್ಬೇಕು ಲೌಡಿ ಮಾಡಿ. ನಿನ್ಗೆ ಬದುಕಿಲ್ಲ ಅಂತ ಹಿಂಗೆ ಮಾಡಕ್ ನಿಂತ್ಕೊಂಡಿದೀಯ.
ಬಿಡಪ್ಪ ಅತ್ಲಾಗೆ, ಈ ಯಾಕೆ ಬೈತೀಯ ಪಾಪ? ಹ್ಞೂ, ಇವಾಗ ಏನೋ ಆಗೋದು ಆಗ್ಬಿಟ್ಟೈತೆ. ಬಿಡಪ್ಪ ಅತ್ತ.
ಅಲ್ಲ, ಯಾಕೆ ಮಾತಾಡಿಸ್ಬೇಕು ಹೇಳು? ಹಾ, ಯಾಕೆ ಮಾತಾಡಿಸ್ಬೇಕು ಅಂತ?
ಬೇಡಣ ಅಂತ ಏನೋ ಮಾತಾಡ್ಸ್ಯವ್ರಿ. ಹ್ಞೂ, ಏನ ಗೊತ್ತಿಲ್ಲ, ಮಾತಾಡ್ಸೈತೆ, ಮಾತಾಡ್ಸ್ಬೇಡ ರತ್ನಕಾಯಿ ಪಟ್ಟು. ಇವಳು ನಮ್ಮಲ್ಲಿ ಮಾತಾಡ್ಸಿದ್ಲಂತೆ. ಏ ಇಲ್ರಿ, ಇವಳು ನಕ್ಕೆ ಮತ್ತು ನಾವು ಉಗುಳೋದು. ಹ್ಞೂ, ನಾವೇನು ಬೇಡ ಅಂತೀವಿ ಅದನ್ನೇ ಮಾಡಕ್ಕೆ ಹೋಗ್ತಾಳೆ. ಇವಳು ನಕ್ಕೆ ಉಗುಳೋದು. ಯಾರನ್ನ ಕಾಮ್ದಾರ ಅಯ್ಯೋ ಅವಳನ್ನಂತೂ ರತ್ನಿನ ಹೆಂಗೆ ಬೈತಾರೆ ಅಂತಾರೆ ಜನ. ಹ್ಞೂ, ತಿಳುವಳಿಕೆ ಇಲ್ಲ ಅಂತ ಬೈತಾರೆ. ಇವಳಿಗೆಲ್ಲ ತಿಳುವಳಿಕೆ ಐತಿ. ಹ್ಞೂ, ಏನು ಹಂಗೆ ಅವಳು ಮೆತ್ತನ್ನಾಳು ಅಂತ ಈ ಅನ್ನಿಸ್ತಾರೆ, ಮೆತ್ತನ್ನಾಳು ಅಂತ ಈ ಅನ್ನಿಸ್ತಾರೆ ಅಂತಾರೆ ಜನ. ಇವಳು ಮಾಡೋ ಯಾರಿಗೂ ಕಾಮಲ್ಲ. ಹ್ಞೂ, ಮೆತ್ತನ್ನಾಳು ರತ್ನಿ ಅಂತಾರೆ ಯಾರನ. ಹ್ಞೂ, ಅಕ್ಕಪಕ್ಕಗಳ ರಾಡ್ಕೆ ಅಂತಾರೆ. ನೋಡು, ನಾವೇನು ಹೇಳೋದು? ಅವಳು ಯಾಕೆ ಮಾತಾಡ್ಸಕ್ಕೆ ಹೋಗಿದ್ಲಿ ಇವಳು? ಎಂತೆಂಥ ಮಾತು ಮಾತಾಡ್ತಾಳ ಹಂಗೆ ನಮ್ಮ ಅಯ್ಯಪ್ಪನ, ಆ ನನ್ನ ಮಗ ಎಂತೆಂಥವು ಅಂತಾನೆ. ಏ ಪಾಪ, ಅವನು ಮಾತಾಡಿಸ್ಕೊಡ್ದು ಯಾರೂನು. ಏ ಪದ್ಮ, ರತ್ನ, ಹೇಳ್ತೀನಿ ನೋಡ್ರಿ, ಯಾರು ಮಾತಾಡ್ಸ್ಕೊಡ್ದು ಅವ್ರನ್ನ.
ಸರಿ ಆಯ್ತು ಹೇಳಿ ಬಿಡಪ್ಪ, ಮಾತಾಡ್ಸಲ್ಲ. ಹ್ಞೂ, ಇವಾಗ ಇವಾಗ ಏನಾಯ್ತು? ಅವ್ರ ಮದುವೆ ಆಗಿದ್ಕೋ ಅದಕ್ಕೋ ಏನು ಇಲ್ಲ ಕಣಪ್ಪ. ಈಗ ಅಪ್ಪ ಮದುವೆ ಆಗಿ ಅವನ ಪಾಡಿಗೆ ಅವನೇ ಇದ್ದಾನೆ, ನಾವು ಯಾಕಪ್ಪ ಇದು ಮಾಡಬೇಕು? ಸುಮ್ಕಿರಪ್ಪ ಅತ್ತ.
ಮಾತಾಡ್ಕೊಡ್ದು ಯಾವನು ಮಾತಾಡ್ಕೊಡ್ದು. ಯಾಕಲ್ಲ ಮಾತಾಡೋದು ಎದುರಿಗೆ? ನಾನು ಹೇಳಿರೋ ಮಾತು ಯಾವನು ಮೀರ್ಕೊಡ್ದು, ಎದುರಿಗೆ ಮಾತಾಡ್ಕೊಡ್ದು ಅಷ್ಟೇ. ಸರಿ ಆಯ್ತಪ್ಪ ಅನ್ಬೇಕು. ನಾನು ಹೇಳಿರೋ ಮಾತಿಗೆ ನೀವು ಎದುರಿಗೆ ಉತ್ತರ ಕೊಟ್ರೆ ಅದ್ರ ಕತೆನೇ ಬೇರೆ. ಎದುರಿಗೆ ಮಾತಾಡ್ಕೊಡ್ದು. ಎದುರಿಗೆ ಯಾಕೆ ಮಾತಾಡ್ತೀರಿ ನೀವು? ಹಾಂ, ಎದುರಿಗೆ ಯಾಕೆ ಮಾತಾಡ್ತೀರಲ್ಲ? ನಾನು ಹೇಳ್ದಷ್ಟು ಕೇಳ್ಬೇಕಷ್ಟೇನೆ.
ಸರಿ ಆಯ್ತು ಹೇಳು ಮಾವ, ಬಿಡು. ಹ್ಞೂ, ಇನ್ಮೇಲಿಂದ ನಾ ಮಾತಾಡ್ಸಲ್ಲ ಯಾರೂನು, ಮಾತಾಡಿಸ್ಬಿಡ ರತ್ನಕಾಯ. ಹ್ಞೂ, ಯಾಕಂದರೆ ಮಾಮ ಹೇಳಿರೋ ಮಾತು ನಾವು ಇನ್ನೂವರೆಗೂ ಮೀರಿಲ್ಲ, ಇನ್ಮೇಲೆ ಮೀರೋದು ಬೇಡ. ಅದೇ ಮತ್ತೆ. ಹ್ಞೂ, ಸಣ್ಣ ಪಣಯ್ಯ, ನಿಮ್ಮನ್ನ ಇಷ್ಟು ದಿವಸ ನೋಡು ಎಷ್ಟು ಚೆನ್ನಾಗಿ ಜೊತೆಗೆ ಇಕ್ಕೊಂಡು ಮನೆಯವನ್ ಗುದ್ದಾಡ್ದಂಗೆ ಕಿತ್ತಾಡ್ದಂಗೆ, ನಿಮ್ಮನ್ನೆಲ್ಲನೇ ಎಷ್ಟು ಚೆನ್ನಾಗಿ ನೋಡ್ಕೊಂಡು, ಇವತ್ತು ಸಣ್ಣ ಪಣಯ್ಯನ ಮಾತು ಮೀರಿಲ್ಲ, ಹಂಗೆ ಇದ್ದೀರಾ. ಇನ್ನು ಮುಂದ್ಕೂ ಹಂಗೆ ಇರ್ರಿ. ಹ್ಞೂ, ಇವಾಗ ಅದಕ್ಕೆ ಮತ್ತೆ ನೀವೆಲ್ಲ ಒಬ್ಬರು ಮಂತಾಕ್ ಹೋಗಲ್ಲ, ನೀವಾಯಿತು ನಿಮ್ಮ ಕೆಲಸ ಆಯಿತು ಮಾಡ್ಕೊಂಡು ನಿಮ್ಮ ಪಾಡಿಗೆ ನೀವು ಐದೀರ. ಯಾರು ಮಾತಾಡ್ಸ್ಕೊಡ್ಕೊಂಡ್ರು ಇಪ್ಪಟ್ಟು ನೋಡು, ಅವ್ನಿಗೆ ಏನೇ ಕಷ್ಟ ಬಂತು ಅಂದರು ಅವ್ರ ಅಮ್ಮಿಗೂ ಹೋಗ್ಲೇಳು ಅವನಿಗಾಗ್ಲೇಳು, ಯಾರು ಹೋಗ್ಕೊಡ್ದು. ಎಂಥದ್ದೇ ಕಷ್ಟ ಬಂದೈತೆ ಅಂದ್ರು ಯಾರು ಸಹಾಯ ಮಾಡ್ಕೊಡ್ದು.
ಅದೇ ಮತ್ತೆ. ನೋಡಿ ಹೇಳಿರ್ತೀನಿ, ಅವ್ನಿಗೆ ಎಂಥದ್ದು ಬೋರ್ಬಾರ್ದು ಬಂದೈತೆ ಅಂದ್ರೆ ನೀವು ಯಾರು ಮಾತಾಡಿಸ್ಕೊಡ್ದು, ಯಾರೂ ಅವನ್ನ ಕಣ್ಣೆತ್ತಿ ಸಮೇತ ನೋಡಬೇಡ್ರಿ. ನಮ್ಮ ಅವನು ಇವನು ಅಂತ ಮಾತಾಡ್ದ, ಹಾಂ ಬೇಕಪ್ಪ ಅಂತ ಕೇಳ್ತಾನೆ. ಅವ್ನಿಗೆ ಎಷ್ಟಿರ್ಬೇಡ ಅವ್ನಿಗೆ ದಿಮಾಕು. ನಾವು ಸಾಕಿ ಸಾಕಿ ಬೆಳೆಸಿರಿ, ನಾವು ಹಾಕಿರೋದನ್ನ ತಿಂದು ಬೆಳ್ಕೊಂಡಿರೋದು ಅವನು. ಹ್ಞೂ, ನಾವು ಬೇಯಿಸಿ ಹಾಕಿರೋದು ನಮ್ಮ ಕೂಳ್ ತಿನ್ಕೊಂಡು ಬೆಳ್ಕೊಂಡಿರೋನು. ಹ್ಞೂ, ನಮಗೆ ವಿರುದ್ಧ ಆಗ್ಯಾನಲ್ಲ ನನ್ನ ಮಗ, ಎಷ್ಟಿರ್ಬೇಡ. ಮಾತಾಡ್ಸ್ಕೊಡ್ದೆ. ಏಯ್ ರತ್ನಿ, ನೀನು ಬಾಯಿ ಮುಚ್ಕೊಂಡು ಬಿದ್ದಿರ್ಬೇಕು. ನೀನು ಏನಾರ ಇಲ್ಲದಿದ್ದು ಮಾಡಿದೆ ಓ, ಮೆತ್ತಾನಾಳ್ ಮೆತ್ತಾನಾಳ ಅಂತ ನೀನು ಅಲ್ಲ, ಈ ನಿನ್ ಬಾರಿ ಇದೆಯಾ ನೀನು? ತೆಗ್ದು ಬಟ್ ಬರ್ತೀನಿ ಈಗ.
ಸರಿ ಆಯ್ತು ಮಾಮ, ಮಾತಾಡ್ಸಲ್ ಬಿಡು. ಬಟ್ ಮಾತಾಡ್ಸಲ್ಲ ಯಾಕೆ ಸುಮ್ಮನೆ ಏನೋ ಮಾತಾಡ್ಸಿ ಹೇಳಲ್ಲ. ಅದಕ್ಕೆ ಮಾತಾಡಿದೆ, ನನಗೆ ಗೊತ್ತಿರಲಿಲ್ಲ. ಹಾಂ, ನಿಮ್ಗೆ ಹಿಂಗೆ ಹಿಂಗೆಲ್ಲ ಐತೆ ಅಂತ. ನಾನು ಎಮ್ಮೆ ಕಾಯಕ್ಕೆ ಹೋಗ್ನಲ್ಲ ಮಾಮ, ಏನು ಮನ್ತಾಗಿರಲ್ಲ ಏನಿರಲ್ಲ. ನನಗೇನು ಗೊತ್ತು ಹಿಂಗೆಲ್ಲ ಆಗೈತೆ ಅಂತ. ನನಗೆ ಸಂತಪ್ಪನ ಹೆಂಡ್ತಿ ಎಂಬುದು ಗೊತ್ತಿರಲಿಲ್ಲ. ಆಮ್ಯಾಗ ಹೇಳಿಲ್ಲ ಅವಳು, ಯಾರಮ್ಮ ನೀನು ಅಂದಾಗ ಹೇಳಿ ನಾನು ಎದ್ದಾಗ 10 ಗಂಟೆಯಾಗ ಎಮ್ಮೆ ಹೊಡ್ಕೊಂಡು ಹೋದಾಳು. ತಿರ್ಗಿ ಬೈನಾಗ 5:30 6 ಗಂಟೆಗೆ ಅಲ್ಲಿ ಮಮ್ಮ ಬರೋದು. ಬಂದು ಹಾಲು ಕರ್ದು ಹಾಕಿ ತಡ್ರಿಸ್ಕೊಂಡು ಅಡುಗೆ ಪಡ್ಗೆ ಮಾಡಿ ಉಂಡು ಮನಿಕೆ ಮತ್ತೆ ಬೈಗಾಗುತ್ತೆ. ಎದ್ದಾಗೆ ತಡ್ರಿಸ್ಕೊಂಡು ಬಾಗಿಲು ತೊಳ್ಕೊಂಡು ಅಡುಗೆ ಮಾಡ್ಕೊಂಡು ಎಲ್ಲನ ಎಮ್ಮೆ ಹೊಡ್ಕೊಂಡು ಹೋಗೋದಕ್ಕೇನೆ ಟೈಮ್ ಆಗುತ್ತೆ. 5 ಗಂಟೆ 4:30ಗೆ ಎದ್ದಾಳ್ತೀನಿ. 4 ಗಂಟೆ 4:30ಗೆ ಎದ್ದು ಎಮ್ಮೆ ಸಗಣಿ ಬಾಸಾಕಿ ಎಲ್ಲ ಮಾಡ್ತೀನಲ್ಲ ಮಾಮ. ಇನ್ನೆಲ್ಲಿ ನನಗೆ ಗೊತ್ತಿರಲಿಲ್ಲ ಕಣ್ಮಾಮ ಈ ವಿಷಯ.
ಬಿಡಪ್ಪ, ಇವಾಗ ಗೊತ್ತಾಯ್ತಲ್ಲ, ಮಾತಾಡ್ಸಲ್ ಬಿಡು.
ಮಾತಾಡ್ಸ್ಕೊಡ್ತು ಅಷ್ಟೇನೆ. ಹಿಂಗೆ ಹೇಳ್ದಾಗ ಬರೀ ಹಿಂಗೆ ಹೇಳೋದು. ಇನ್ನೆರಡು ಎಮ್ಮೆ ಚೆಕ್ ಮಾಡ್ತೀನಿ, ಇನ್ನೆರಡು ತತ್ತೀನಿ, ಮತ್ತೆ ಹೋಗ್ತೀನಿ ಸಂತೆಗೆ, ಇನ್ನೆರಡು ತಗೊಂಬತ್ತೀನಿ.
ಮತ್ತೆ ಇವಳಿಗೆ ಬಿಗ್ಯಾಗ ಬದುಕಿರ್ಬೇಕು. 4 ಗಂಟೆಗೆ ಎದ್ದಾಳ್ಬೇಕು ಈ ಪಾಟು. ಎಷ್ಟು 4:30ಗೆ ಎದ್ದಾಳವಳು ಈ ಪಾಟು 4 ಗಂಟೆಗೆ ಎದ್ದಾಳಂಗೆ ಮಾಡಿ ಹೇಳ್ತೀನಿ. 4 ಗಂಟೆಗೆ ಎದ್ದು 5 ಗಂಟೆ ಹೇಳತ್ತಿ ಸಗಣಿ ಬಾಸಕ್ಕೆ, 6 ಗಂಟೆ ಹೇಳತ್ತಿ ಬಾಕಲ್ ತೊಳೆದು 8 ಗಂಟೆ ಹೇಳತ್ತಿ ಅಡುಗೆ ಮಾಡಂಗೆ ಮಾಡಿ ಹೇಳ್ತೀನಿ. ಹಂಗಾದ್ರೆ ಮತ್ತೆ ಇವಳಿಗೆ ಬುದ್ಧಿ ಬರೋದು. ಹೊತ್ತೆಮ್ಮೆ ಕಾಯ್ತೈತೆ. ಇನ್ನೊಂದೆರಡು ಮಾಡ್ರಿ. ಅದ್ರ ಜೊತೆಗೆ ಹಾಲು, ಮಜ್ಜಿಗೆ, ತುಪ್ಪ ಎಲ್ಲ ಚೆನ್ನಾಗಿ ಆಗುತ್ತೆ. ಬೆಣ್ಣೆಗೆ ನಮ್ಗೆ ಏಟು ಏಟು ದುಡ್ಡು ಆಗುತ್ತೆ ಕಣಮ್ಮ. ಒಂದು 7 ಎಮ್ಮೆ ಕರಿತಾವೆ. 7 ಎಮ್ಮೆ ಕರೆದು ಒಂದು ಅಷ್ಟು ಕಾಸಿ ಹೆಪ್ಪಾಕಿ ಬೆಣ್ಣೆ ತೆಗೆಯೋದು ಎಲ್ಲ ಎಷ್ಟು ಕಷ್ಟ ಇರುತ್ತೆ. ನಾನು ಬೆಣ್ಣೆ ತೆಗೆದು ಬೆಣ್ಣೆ ಬಚಿಕೆಂಬ್ತೀನಿ ನಾನು. ಯಾರಿಗಾನ ಕೊಡ್ತೀನಿ ಕೆಜಿ ಲೆಕ್ಕ. ನಮ್ಮ ಅಯ್ಯಪ್ಪ ಒಂದಿಷ್ಟು ಕಾಸ್ತೀನಿ. ನಮ್ಮ ಮನೆ ಒಂದಿಷ್ಟು ಕಾಸು ಇಕ್ತೀವಿ. ಉಂಬರು ಉಂಬ್ತಾರೆ. ಮಜ್ಜಿಗೆ, ಮೊಸರು, ಹಾಲು ಎಲ್ಲ ಮಾರ್ತೀವಿ. ಯಾತೆ ನಮ್ಗೆ ಇವತ್ತು ಏಳು ದುಡ್ಡು ಆಗುತ್ತೆ ಅದ್ರಾಗೇನೆ. ಅದಕ್ಕೆ ಊರಾಗ್ಲಾರೆಲ್ಲ ನಮ್ಮಂತಕ್ಕೆ ಬಂದು ಆಲೈಸ್ಕೊಂಡು ಹೋಗೋದೆ. ನಮ್ಮಂತಕ್ಕೆ ಬಂದು ಆಲೈಸ್ಕೊಂಡು ಹೋಗೋದೆ. ಅಯ್ಯೋ ಬೇಡ ಕಣ್ಮಮ್ಮ, ಸಾಕು. ಇವಾಗ ಹೊತ್ತೆಮ್ಮೆನೇ ನೋಡ್ಕೊಂಬಕ್ಕಾಗಲ್ಲ, ಏಳೆಮ್ಮೆ ಕರಿತಾವ ಅದ್ರಾಗೆ. ಇನ್ನು ಅದ್ರಾಗ ಇವಾಗ ತಿರ್ಗಾ ಇನ್ನೊಂದು ಇಲ್ಲಾಗೈತೆ, ಅದು ಇದ್ರೆ 11 ಆಗ್ತವೆ. ಇನ್ನು ಎರಡು ತಂದರೆ ಅಲ್ಲಿಗೆ 13 ಆಗ್ತವೆ. 13 ಎಮ್ಮೆ ಕಾಯಕ್ಕಾಗಲ್ಲ ಕಣ್ಮಮ್ಮ, ಹೊಸ ಹಾಲು ಕರಿಯೋಕ್ಕಾಗಲ್ಲ. ಇವತ್ತು ಪಾಟು. ಈ ಅಪ್ಪನು ನಾನು ಇಬ್ಬರೇ ಕರಿಬೇಕು. ಅದಕ್ಕೆ ಆಗಲ್ಲ ಕಣ್ಮಮ್ಮ.
ನೀನಾಗಲ್ಲ ಅಂದ್ಕೊಡ್ದು ಮಾಡ್ಬೇಕು ಗೊತ್ಕ. ಏನು ಮಾಡೋಣ ಅಂತ ಇದೀಯ ಮತ್ತೆ? ಹಾಂ, ಇನ್ನು ಕೂಲಿ ಕಳಿಸ್ತೀಯ ಎಮ್ಮೆ ಕಾತ್ಕೊಂಡು ಬರೋದ? ನೀನು ಎಮ್ಮೆ ಕಾಯಕ್ಕೆ ಲಾಯಕ್, ಸುಮ್ಮನೆ ಎಮ್ಮೆ ಕಾತ್ಕೊಂಬರಮ್ಮ. ಹೇಳ್ದಂಗೆ ಕೇಳು ಸುಮ್ಮನೆ ಅಷ್ಟೇ ನೀನು.
ಮನೆಯೊಳಗೆ ಗೊತ್ತಾಗೈತೆ ನಾನು ಹುಡುಗಿನ ಮಾತಾಡ್ಸಿರೋದು. ಅದಕ್ಕೆ ನನಗೆ ಹೆಂಗೆ ಆಡ್ತಿದ್ದಾನೆ ಇವಳೇನೋ ಹೇಳೋಳ ಏನೋ ರೀತ. ಯಾರು ಹೇಳಿರೋ ಏನೋ ನಾನೇ ನೋಡಿದೆ ಅಂತ ಹೇಳ್ತಾ ಇದ್ದಾನೆ ನಮ್ಮ ಮಾಮ. ಈಗ ನಮ್ಮ ಮನೆಗೆ 7 ಎಮ್ಮೆ ಕರಿತವೆ. 7 ಎಮ್ಮೆ ಕರೆದಾಗ ನಮ್ಮ ಅತ್ತೆ ನಾವೆಲ್ಲ ಹಾಲೆಲ್ಲ ಕರೆದು ನಾನು ಎಮ್ಮೆ ಕಾತ್ಕೊಂಬರೋದು. ಏಳು ನಮ್ಮ ಅತ್ತೆ ಹಾಲು ಇದು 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 ದುಡ್ಡು ಮಾಡ್ಕೊಂತಾಳೆ. ಒಂದಿಷ್ಟು ಹೆಚ್ಚಾಗ ಒಯ್ಯಲ್ಲ. ಮನೆಯಾಗ ಇವಾಗ ಎಮ್ಮೆ ಕರೆದ್ರು ಯಾರಿಗಾನ ಒಂದಿಟ್ಟು ಮಜ್ಜಿಗೆ ನೀರು ಕೊಡಲ್ಲ ಅಂತಾಳೆ. ಮನೆಯಾಗೆ ಎಮ್ಮೆ ಪಮ್ಮೆ ಕರಿಬೇಕಾರೆ ಯಾರನ್ನ ಬಂದವ್ರಿಗೆ ಒಂದು ಲೋಟ ಮಜ್ಜಿಗೆ ಕೊಡಬೇಕು. ಅದನ್ನೇ ನಮ್ಮನ್ನು ಕಾಯೋದು ಕಷ್ಟ ಕಾಲದಾಗ. ಅವಳ ಮತ್ತೆ ಒಬ್ರಿಗೆ ಒಂದು ಲೋಟ ಹಾಲು ಕೊಡಲ್ಲ, ಒಂದು ಲೋಟ ಮೊಸರು ಕೊಡಲ್ಲ. ಮೊಸರು ಎಲ್ಲ ದುಡ್ಡಿಗೆ ಮಾರ್ತಾಳೆ, ಬೆಣ್ಣೆ ಎಲ್ಲನ.
ಏನು ಹೇಳೋಣ ಇವಳಿಗೆ ನಮ್ಮ ಅತ್ತಿ. ನೋಡ್ತಾ ಇರಿ, ನೀನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ. Okay friends, thank you.